ಹಾಯ್ ಎಲ್ರಿಗೂ, ನನ್ನ ಯೂಟ್ಯೂಬ್ ಚಾನಲ್ ಕುಟುಂಬದ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ನನ್ನ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ. ಇವತ್ತು ನಾನು ವಿಶೇಷ ಅನ್ನೋಕ್ಕಿಂತ ನಮ್ಮ ಸಮಾಜದಲ್ಲಿ, ನಮ್ಮ ಸುತ್ತಮುತ್ತ ಅದೆಷ್ಟೋ ಈ ಥರ ಘಟನೆಗಳನ್ನು ನೋಡಿದ್ದೀವಿ. ಇನ್ನು ಕೆಲವರು ಮಾಡಿದ್ದಾರೆ ಅಲ್ವಾ, ಅವರ ಮನೆಯಲ್ಲೇ ನಡೀತಾ ಇರುವಂಥ ಕೆಲವೊಂದು ಘಟನೆ ಬಗ್ಗೆ ಒಂದು ಸಣ್ಣ ಕಥೆನ ನಿಮ್ಮ ಮುಂದೆ ತಗೊಂಡ್ಬಂದಿಟ್ಟಿದ್ದೀನಿ. ಸೊ ಕತೆ ಶುರು ಮಾಡ್ತೀನಿ, ಯಾಕೆ ಅಂತಂದರೆ ತುಂಬ ವಿಡಿಯೋ ಲಾಂಗ್ ಆಗ್ಬೋದು, ಅದಕ್ಕೋಸ್ಕರ. ಒಂದು ಕುಟುಂಬ ಇರುತ್ತೆ ಸಹಜ. ಆ ಕುಟುಂಬದಲ್ಲಿ ಅಪ್ಪ ಅಮ್ಮ ಅಂದರೆ ಫಸ್ಟ್ ಅಪ್ಪ ಅಮ್ಮ, ಅದಾದಮೇಲೆ ಅಪ್ಪ ಅಮ್ಮಂಗೊಬ್ಬ ಮಗ, ಬರ್ತಾ ಬರ್ತಾ ಮಗನಿಗೆ ಮದುವೆ ಮಾಡಿಸಿ ಸೊಸೆನ ಕರ್ಕೊಂಡ್ಬರ್ತಾರೆ. ಈ ಕಡೆ ಅಮ್ಮ ಅನ್ನೋದು ಇರೋದಿಲ್ಲ, ಅಂದರೆ ಈಗ ಸೊಸೆಗೆ ಅತ್ತೆ ಅನ್ನೋರು ಇರೋದಿಲ್ಲ. ಬರೀ ಇಲ್ಲಿ ಮಾವ, ಗಂಡ, ಆಮೇಲೆ ಹೆಂಡತಿ, ಅವರಿಗೆ ಒಂದು ಮಗು, ಆಯಿತಾ? ಅಂದರೆ ಒಂದು 4 ಜನರ ಒಂದು ಕಥೆ ಇದು. ಸೊ ಎಲ್ಲ ಚೆನ್ನಾಗೇ ಇರುತ್ತೆ. ಇಲ್ಲಿ ಅಪ್ಪ ಅಥವಾ ಮಾವ ಆದವರಿಗೆ ವಯಸ್ಸಾಗ್ತಾ ಬರುತ್ತೆ, ವಯಸ್ಸು ಕೂಡ ಆಯಿತು. ಬರ್ತಾ ಬರ್ತಾ ಏನು ಮಾಡ್ತಾರೆ ಮಾವ ಅನ್ನೋರು ಅಂದರೆ, ಗೋಡೆನ ಅಂದರೆ ನಡೆಯೋದೆಲ್ಲ ಸ್ವಲ್ಪ ಕಷ್ಟ ಅಲ್ವಾ, ವಯಸ್ಸಾದ್ಮೇಲೆ ಕಾಮನ್ ಎಲ್ರಿಗೂ ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವು ಅಂತ ಏನೋ ಇನ್ನೇನು ತುಂಬ ಬಂದೇ ಬರುತ್ತಲ್ವ, ಎಲ್ರಿಗೂ ಗೊತ್ತು, ಸಹಜ ಅದು. ಸೊ ಹಾಗಾಗಿ ಆತನಿಗೂ ಕೂಡ ಏನು ಮಂಡಿ ನೋವು, ಸೊಂಟ ನೋವು, ಕಾಲು ನೋವು ಈ ಥರ ಇದ್ದೇ ಇತ್ತು. ಹಾಗಾಗಿ ಅವ್ರು ಏನು ಮಾಡ್ತಾರೆ ಅಂದರೆ ನಡೆಯೋಕ್ಕೆ ಸ್ವಲ್ಪ ಕಷ್ಟಪಡ್ತಾಯಿದ್ರು. ಅಂದರೆ ಏನು, ಮೊದಲು ಮೊದಲು ಎಷ್ಟಾಗುತ್ತೋ ಅಷ್ಟೇ ನಡ್ಕೊಂಡು ಹೋದ್ರು, ಬರ್ತಾ ಬರ್ತಾ ಆಮೇಲೆ ಗೋಡೆನ ಹಿಡ್ಕೊಂಡು, ಅಂದರೆ ಗೋಡೆ ಸಪೋರ್ಟ್ ಹಿಡ್ಕೊಂಡು ನಡೆಯೋಕ್ಕೆ ಶುರು ಮಾಡಿದ್ರು. ಇದೇ ಥರ ಮುಂದೆ ಹೋಗ್ತಾ ಹೋಗ್ತಾ ಒಂದಿನ ಗೋಡೆಗೆಲ್ಲ ಕಲೆ ಆಗಿರುತ್ತೆ. ಏನು ಮಾವ ಗೋಡೆಗೆ ಕೈ ಹಿಡ್ಕೊಂಡು ನಡೀತಾ ಇರ್ತಾರಲ್ವ, ಅದನ್ನು ಸೊಸೆ ನೋಡಿ ಒಂದಿನ ಗಂಡನ ಹತ್ರ ಕಂಪ್ಲೇಂಟ್ ಮಾಡ್ತಾಳೆ, ಏನು ನಿಮ್ಮಪ್ಪ ಎಲ್ಲ ಗೋಡೆ ಎಲ್ಲ ಗಲೀಜು ಮಾಡಿದ್ದಾರೆ, ನೋಡುವಂಗೆ ಇಲ್ಲ, ಹಾಗೆ ಹೇಗೆ ಅಂತ, ಆಯಿತಾ? ಸೊ ಅದಾಗೋಗುತ್ತೆ. ಈ ಒಂದಿನ ಏನೇನಾಗುತ್ತೆ, ತುಂಬ ವಿಪರೀತವಾದ ಮಂಡಿ ನೋವು ಇರೋದ್ರಿಂದ ವಯಸ್ಸಾದವ್ರು ಏನು ಮಾಡ್ತಾರೆ, ಮಂಡಿಗೆ ಒಂಚೂರು ಎಣ್ಣೆ ಏನು ಮಸಾಜ್ ಮಾಡಿರ್ತಾರೆ. ಎದ್ದು ಇನ್ನೇನು ವಾಕ್ ಹೋಗಬೇಕು ಅಥವಾ ಇನ್ನೇನು ನಡ್ಕೊಂಡೆಲ್ಲೋ ಹೋಗಬೇಕು ಅನಿವಾರ್ಯಕ್ಕೆ ಅಂತ ಹೇಳಿದಾಗ ಗೋಡೆ ಹಿಡ್ಕೊಂಡೇ ನಡಿಬೇಕಾಗತ್ತೆ. ಆವಾಗೂ ಕೂಡ ನಡೀತಾರೆ. ಆಗ ಆ ಎಣ್ಣೆ ಕಲೆ ಏನಿರುತ್ತೆ ಅದು ಗೋಡೆ ಮೇಲೆ ಹಾಗೆ ಇರುತ್ತೆ, ಅಂದರೆ ಹೋಗಲ್ಲ, ತುಂಬ ಒಂಥರ ಅಸಹ್ಯವಾಗಿ ಕಾಣುತ್ತೆ, ಆಯಿತಾ? ಸೊ ಮತ್ತೆ ಬರ್ತಾಳೆ ಹೆಂಡತಿ, ಗಂಡನ ಹತ್ರ ಹೇಳ್ತಾಳೆ, ಏನ್ರಿ ಮನೆ ಗೋಡೆ ಎಲ್ಲ ಎಷ್ಟು ಗಲೀಜಾಗಿದೆ ನೋಡಿ, ಹೆಂಗಾಗಿದೆ ನೋಡಿ ಅಂತ ಹೇಳ್ಬಿಡ್ತಾರೆ. ಸೊ ತಲೆ ಕೆಟ್ಟಿರ್ತದೆ ಮಗನಿಗೆ, ವಿಚಾರ ಮಾಡಲ್ಲ, ಹಿಂದು ಮುಂದೆ ಏನು ಅಂತ ವಿಚಾರ ಮಾಡ್ತಾನೆ. ಅಪ್ಪನ ಹತ್ರ ಬಂದು ಹೇಳ್ಬಿಡ್ತಾನೆ. ಏನು ಹೇಳ್ತಾನೆ ಅಂತಂದರೆ, ಏನಪ್ಪ ನಿನಗೆ ಗೋಡೆ ಹಿಡ್ಕೊಂಡೆ ನಡಿಬೇಕಾ, ಗೋಡೆನ ಹಿಡಿದೇ ಇದ್ರೆ ನಡೆಯೋಕ್ಕೆ ನಿನಗಾಗಲ್ವಾ ಅಂತ ತುಂಬ ಸ್ವಲ್ಪ ರ್ಯಾಶಾಗಿ ಏನಂತೀವಿ, ಆ ಒಂದು ಕೋಪ ಇತಿ ಮಿತಿ ಏನೂ ಇಲ್ಲದೆ ಮಾತಾಡ್ಬಿಡ್ತಾನೆ.
ಸೊ ಅಪ್ಪ ಏನು ಮಾಡ್ತಾರೆ, ಅಯ್ಯೋ ನನ್ನ ಮಗ ಹೇಳ್ಬಿಟ್ಟಿದ್ದಾನಲ್ವಾ ಗೋಡೆ ಹಿಡ್ಕೊಂಡು ನಡಿಬೇಡ ಅಂತ, ಬೇಡ ಅಂತ ಹೇಳ್ಬಿಟ್ಟು ಮಾರನೇ ದಿನ ಏನು ಮಾಡ್ತಾರೆ ಅಂದರೆ ಎಷ್ಟು ಸಾಧ್ಯವೋ ಅಷ್ಟು ಗೋಡೆನ ಅವಾಯ್ಡ್ ಮಾಡ್ತಾರೆ. ಅಂದರೆ ಗೋಡೆನ ಮುಟ್ಟದೆ, ಗೋಡೆ ಸಪೋರ್ಟ್ ಇಲ್ಲದೆ ನಡಿಬೇಕು ಅಂತ ನಡೀತಾರೆ. ಹೀಗೆ ಒಂದು ಎರಡು ದಿನ ಆಗತ್ತೆ. ಪಾಪ ವಯಸ್ಸಾದವರು ಎಷ್ಟಂತ ನಡೆಯೋಕ್ಕೆ ಸಾಧ್ಯ ಗೋಡೆ ಸಪೋರ್ಟ್ ಇಲ್ಲದೆ ಅಲ್ವಾ? ಏನು ಸಪೋರ್ಟ್ ಇಲ್ಲದೆ ಎಷ್ಟಂತ ನಡೀತಾರೆ, ಖಂಡಿತ ಸಾಧ್ಯ ಇಲ್ಲ. ಒಂದಿನ ಬಿದ್ದೋಗ್ಬಿಡ್ತಾರೆ. ಬಿದ್ದು ಹಾಸಿಗೆಯಲ್ಲೇ ಇರಬೇಕಾಗತ್ತೆ, ಪರ್ಮನೆಂಟಾಗಿ ಹಾಸಿಗೆಯಲ್ಲೇ ಇರ್ತಾರೆ. ಇನ್ನೇನು ಸ್ವಲ್ಪ ದಿನ ಅಷ್ಟೇ ಹಾಸಿಗೆಯಲ್ಲಿದ್ದು ಆಮೇಲೆ ಇಹಲೋಕ ತ್ಯಜಿಸ್ಬಿಡ್ತಾರೆ, ಆಯಿತಾ. ಸೊ ಈ ಕಡೆ ಮೊಮ್ಮಗ ಅನ್ನೋನು ಇರ್ತಾನೆ. ಅವನು ಯಾವಾಗ ನೋಡಿದ್ರು ಆ ಗೋಡೆ ಮೇಲೆ ಅವ್ರ ತಾತನ ಕೈ ಏನು ಅಂಟ್ಕೊಂಡಿರುತ್ತಲ್ವ, ಎಣ್ಣೆ ಕೈ, ಅದನ್ನು ಏನೋ ಒಂಥರ ವಿಶೇಷವಾಗಿ ನೋಡ್ತಾ ಇರ್ತಾನೆ ಹುಡುಗ, ಅಂದರೆ ಆ ಸಣ್ಣ ಹುಡುಗ. ಅವನಿಗೆ ಬರ್ತಾ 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 ಆ ಕೈ ಚಿತ್ರದ ಮೇಲೆ ಏನೋ ಒಂಥರ ಭಾವ, ಏನಂತೀವಿ, ಒಂಥರ ಸೆಳೆತ ಅವನಿಗೆ ಆ ಒಂದು ಕೈ ಚಿತ್ರದ ಮೇಲೆ. ಒಂದಿನ ಹೆಂಡತಿ ಏನಂತಾಳೆ, ಅಯ್ಯೋ ಸಿಕ್ಕಾಪಟ್ಟೆ ಗಲೀಜಾಗಿದೆ ಗೋಡೆ, ಇವಾಗ ಯಾರೂ ಗಲೀಜು ಮಾಡೋರು ಯಾರಿಲ್ಲ ಅಲ್ವಾ, ಸೊ ನಾನು ಪೇಂಟ್ ಮಾಡಿಸ್ಬೇಕು ಅಂತ ಹೇಳ್ತಾಳೆ. ಗಂಡ ಹೆಂಡತಿ ಮಾತು ಕೇಳಿ ಆಯಿತು ಪೇಂಟಿಂಗ್ ಮಾಡಿಸೋಣ ಅಂತ ಏನು ಪ್ರತಿಯೊಂದು ಮನೇನ ಪೇಂಟಿಂಗ್ ಮಾಡಿಸ್ತಾರೆ, ಮಾಡಿ ಆಗತ್ತೆ. ಸೊ ಪೇಂಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ಇನ್ನೇನು ಅಜ್ಜ ಗೋಡೆ ಟಚ್ ಮಾಡಿರ್ತಾರಲ್ವ ಹುಡುಗನ ಅಜ್ಜ, ಆ ಟಚ್ ಮಾಡೋ ಕಡೆ ಗೋಡೆನ ಪೇಂಟ್ ಮಾಡೋಕ್ಕಂತ ಹುಡುಗರು ಬಂದಾಗ ಸಿಕ್ಕಾಪಟ್ಟೆ ಗೋಳಾಡ್ಬಿಡ್ತಾನೆ. ಯಾರು ಈ ಹುಡುಗ ಮೊಮ್ಮಗ ಆದವನು, ಬೇಡ ಇದನ್ನ ಮಾತ್ರ ಅಳಿಸ್ಬೇಡಿ ನೀವು, ಈ ಚಿತ್ರ ಹೀಗೆ ಇರಲಿ ಅಂತ ತುಂಬ ಅಳ್ತಾನೆ, ತುಂಬ ಅಳ್ತಾನೆ. ಆ ಅಳುನ ನೋಡೋಕ್ಕಾಗದೆ ಲಾಸ್ಟಿಗೂ ಹುಡುಗನ ಅಪ್ಪನ ಹತ್ರ ಹೇಳ್ಬಿಡ್ತಾರೆ ಪೇಂಟಿಂಗ್ ಮಾಡೋರು, ಸರ್ ನಿಮ್ಮ ಮಗ ತುಂಬ ಅಳ್ತಾ ಇದ್ದಾನೆ, ನಮ್ಗೆ ನೋಡೋಕ್ಕಾಗ್ತಿಲ್ಲ, ನಾವೊಂದು ಕೆಲಸ ಮಾಡ್ತೀವಿ, ಈ ಪೇಂಟಿಂಗ್ನ ಹಾಗೇ ಇರಲಿ, ಬಟ್ ಆ ಪೇಂಟಿಗೆ ಇನ್ನೊಂಚೂರು ಚೆನ್ನಾಗಿ ನಾವು ಚೆನ್ನಾಗಿ ಕಾಣೋ ಥರ ಅದನ್ನು ಆಕರ್ಷಕವಾಗಿ ಒಂಥರ ಅಟ್ರಾಕ್ಟ್ ಆಗೋ ಹಾಗೆ ಪೇಂಟ್ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಆಯಿತು ಅಂತ ಒಪ್ಕೋತಾರೆ. ಸೊ ಅದಾದಮೇಲೆ ಪೇಂಟಿಂಗ್ ಎಲ್ಲ ಆಯಿತು, ಹೋಗ್ತಾರೆ. ಇವನಿಗೆ ಮತ್ತೆ ಆ ಚಿತ್ರ ಇನ್ನೇನೋ ಒಂಥರ ಭಾವನಾತ್ಮಕವಾಗಿ ಇದ್ದಿದ್ದು ಚಿತ್ರ ತುಂಬ ಆಕರ್ಷಕವಾಗಿರುತ್ತೆ. ಏನೋ ಒಂದು ಹುಚ್ಚು ಆ ಚಿತ್ರನ ಪ್ರತಿದಿನ ನೋಡೋದ್ರಲ್ಲೇ ಕಳೀತಾನೆ. ಇದೇ ಥರ ಕಳೀತಾ ಕಳೀತಾ ಆ ಚಿತ್ರ ಹಾಗೇ ಇರುತ್ತೆ. ಎಲ್ಲಿವರೆಗೂ ಹಾಗೇ ಇರುತ್ತೆ ಅಂದರೆ ತನ್ನ ಅಪ್ಪ ವಯಸ್ಸಾಗಿರೋ ಸ್ಟೇಜಲ್ಲಿ ಬಂದ್ಬಿಡ್ತಾರೆ. ಸೊ ತನ್ನ ಅಪ್ಪಂಗೆ ವಯಸ್ಸಾಯಿತು, ಇನ್ನೇನು ಆ ಹುಡುಗನಿಗೆ ಮೊಮ್ಮಗಳು ಅನ್ನೋಳು ಕೂಡ ಬಂದಿರ್ತಾರೆ. ಅಲ್ಲಿವರೆಗೂ ಆ ಜೀವನ ಹಾಗೆ ನಡೆಯುತ್ತೆ, ಆ ಚಿತ್ರ ಹಾಗೆ ಇರುತ್ತೆ. ಹುಡುಗ ಅಂದರೆ ಆ ಬಾಲ್ಯದಲ್ಲಿ ಇರೋ ಹುಡುಗ ತನಗೆ ಮಕ್ಕಳಾಗಿ ತನ್ನ ಅಂದರೆ ತಾನು ಯಾವಾಗ ಆ ಬಾಲ್ಯದಲ್ಲಿ ಇದ್ನೋ ಆ ಬಾಲ್ಯದ ಸ್ಥಿತಿವರೆಗೂ ಕೂಡ ಆ ಚಿತ್ರ ಹಾಗೆ ಇಟ್ಟಿರ್ತಾನೆ, ಅದು ಹಾಗೆ ಇರುತ್ತೆ. ಏನೋ ಒಂಥರ ತುಂಬ ಖುಷಿಯಲ್ಲಿ ಅದನ್ನು ಇಟ್ಟಿರ್ತಾನೆ ಅವನು. ಏನೋ ಒಂಥರ ಪೂಜನೀಯ ಭಾವ, ಏನೋ ಒಂಥರ ಹೇಳ್ದೆ ಅಲ್ಲ, ಆ ಭಾವಕ್ಕೆ ಏನಂತೀವಿ, ಅದಕ್ಕೆ ಪದನೇ ಇಲ್ಲ, ಅದು ಯಾವ ಥರ ಭಾವ ಅಂತ ಹೇಳೋಕ್ಕೆ ನನ್ನ ಪ್ರಕಾರ ಅಂತ ಆದರೆ ಅದಕ್ಕೆ ನನ್ನ ಹತ್ರ ಪದ ಇಲ್ಲ. ಸೊ ಅಷ್ಟು ಒಂಥರ ಮುದ್ದಾಗಿ ಅದನ್ನು ತುಂಬ ಸೂಕ್ಷ್ಮ ಒಂದು ಮಗು ಥರ ಅದನ್ನು ಕೇರ್ ಮಾಡಿರ್ತಾನೆ ಆ ಚಿತ್ರನ. ಅಷ್ಟು ಇಷ್ಟ ಆಗಿರುತ್ತೆ ಹುಡುಗನಿಗೆ. ಆ ಹುಡುಗನಿಗೆ ಮಗಳಾದಾಗ, ಅವಳು ಬೆಳೀತಾ ಬೆಳೀತಾ ದೊಡ್ಡವಳಾದಾಗ ಆ ಚಿತ್ರ ಅವಳಿಗೂ ಕೂಡ ತುಂಬ ಅಟ್ರ್ಯಾಕ್ಟ್ ಆಗುತ್ತೆ. ಅಯ್ಯೋ ನಮ್ಮಪ್ಪ ಈ ಚಿತ್ರ ಎಷ್ಟು ಚೆನ್ನಾಗಿ ಪೇಂಟಿಂಗ್ ಮಾಡಿದಾರಲ್ವ, ತುಂಬ ಚೆನ್ನಾಗಿದೆ ಅಲ್ವಾ ಅಂತ ಆ ಪೇಂಟಿಂಗ್ನೇ ಒಂಥರ ನೋಡೋ ಥರ ತುಂಬ ಚೆನ್ನಾಗಿರುತ್ತೆ. ಅಷ್ಟು ಮಗಳು ಕೂಡ, ಅವ್ರ ಮಗಳು ಕೂಡ ಅಷ್ಟು ಆಕರ್ಷಣವಾಗಿ ಆ ಚಿತ್ರ ನೋಡ್ತಾ ಅವಳು ಕೂಡ ಅಷ್ಟು ಇಷ್ಟಪಡ್ತಾಳೆ. ಬರ್ತಾ ಈ ಅಪ್ಪನ ಕೂಡ ವಯಸ್ಸಾಗತ್ತೆ ಅಲ್ವಾ, ವಯಸ್ಸಾದಾಗ ಒಂದ್ಸಲ ಗೋಡೆ ಹಿಡ್ಕೊಂಡು ನಡೀತಾ ಇದ್ದಾಗೂ ಕೂಡ ಆ ಟೈಮಲ್ಲಿ ಎಲ್ಲೋ ವಾಲಿ ಇರ್ತಾರೆ ಹುಡುಗ. ಅಂದರೆ ಆ ಅಜ್ಜ ವಯಸ್ಸಾದವನು ಏನು ಹುಡುಗನ ಅಪ್ಪ ಇದ್ದಾನಲ್ವ, ಅವ್ನು ವಾಲಿರ್ತಾನೆ. ವಾಲಿ ಇನ್ನೇನು ಬೀಳಬೇಕು ಅನ್ನೋ ಸ್ಟೇಜಿಗೆ ಬಂದಾಗ ಮಗ ಬಂದು ಹೆಗಲು ಕೊಡ್ತಾನೆ. ಅಯ್ಯೋ ಅಪ್ಪ ಏನಕ್ಕೆ ಹಿಂಗೆ ನಡೀತಾ ಇರೋದು, ಗೋಡೆ ಹಿಡ್ಕೊಂಡು ಸಪೋರ್ಟಿಗೆ ಗೋಡೆ ಹಿಡ್ಕೊಂಡು ನಡಿಬೋದಲ್ವಾ, ಕರೆದ್ರೆ ನಾನೇ ತಾನೇ ಬರ್ತಿದ್ದೆ ಅಂತ ಹೇಳ್ಬಿಡ್ತಾನೆ. ಆಗ ಅವನಿಗೇನೋ ಒಂಥರ ಕಣ್ಣಲ್ಲಿ ನೀರು ಬರುತ್ತೆ. ಅಯ್ಯೋ ನನ್ನ ಅಪ್ಪನಿಗೂ ನಾನು ಆವತ್ತು ಗೋಡೆ ಹಿಡ್ಕೊಂಡು ನಡಿ ಅಂತ ಹೇಳಿದರೆ ನಮ್ಮಪ್ಪ ಇನ್ನೂ ಒಂದು 4 ದಿನ ಇರ್ತಿದ್ರು ಅಲ್ವಾ ಅಂತ ಅನ್ಕೊತಾನೆ. ಸೊ ಮನಸ್ಸಲ್ಲೇ ಹೇಳ್ಕೊಂಡು ಮನಸ್ಸಲ್ಲೇ ಒದ್ದಾಡ್ಕೊಂಡು ಎಷ್ಟೋ ಕಣ್ಣೀರು ಹಾಕಿ ಏನೋ ಪೇಚಾಡಿ ಮತ್ತೆ ಆ ಚಿತ್ರದ ಹತ್ರ ಬರ್ತಾನೆ. ನನ್ನ ಮಗನಿಗೆ ಆ ಚಿತ್ರ ಬೇಕು ಅನ್ನಿಸ್ತು, ಅದನ್ನು ಉಳಿಸ್ಕೊಂಡಾದ್ರೆ ನಾನು ಉಳಿಸ್ಕೊಳ್ಳಿಲ್ವಲ್ಲ, ಏನೋ ಒಂಥರ ನೋವು ಆ ಅಪ್ಪನ ಬಗ್ಗೆ ಯೋಚನೆ ಮಾಡಿ. ಆಮೇಲೆ ಮತ್ತೆ ಬರ್ತಾ ಬರ್ತಾ ಮಗಳು ಕೂಡ, ಮೊಮ್ಮಗಳು ಕೂಡ ಹೇಳ್ತಾಳೆ, ಅಯ್ಯೋ ತಾತ ನಾನು ಹೇಳಿದ್ರೆ ನಾನು ತಾನೇ ಸಪೋರ್ಟಿಗೆ ಬರ್ತೀನಿ, ನನ್ನ ಕೈ ಹಿಡ್ಕೊಂಡು ನಡಿಬೋದಲ್ವಾ ಅಂತ ಮೊಮ್ಮಗಳು ಕೂಡ ಹೇಳ್ತಾಳೆ. ಏನೋ ಒಂಥರ ಅವರಿಗೆ, ನಾನು ನನ್ನ ಮಕ್ಕಳಿಗೆ ಇಂಥ ಸಂಸ್ಕಾರ ಕಲಿಸದೇ ಇದ್ರೂ ಕೂಡ ನನ್ನ ಮಕ್ಕಳಿಗೆ ಅದೆಲ್ಲೋ ಸಂಸ್ಕಾರ ಬಂದಿದೆ, ಆದರೆ ನಮ್ಮ ಅಪ್ಪನಿಗೆ ನಾನು ಆವತ್ತು ಹೆಗಲು ಕೊಟ್ಟಿದ್ರೆ, ಸಪೋಸ್ ಒಂದು ಗೋಡೆ ಹಿಡ್ಕೊಂಡು ನಡೀರಿಪ್ಪ ಅಂತ ಹೇಳಿದರೆ ನನ್ನಪ್ಪ ಇನ್ನೂ ಒಂದು 4 ದಿನ ಇರ್ತಿದ್ರು ಬಹುಶಃ ಅನ್ನೋ ಒಂದು ಥಾಟ್ ಆ ಮಗನಿಗೆ ಬರುತ್ತೆ. ಅಂದರೆ ಏಜ್ ಆದಾಗ ಬರುತ್ತೆ. ಸೊ ಸಹಜ. ಆ ಮಗಳು ಹೀಗೆ ದಿನ ಹೋಗ್ತಾ ಇರಬೇಕಾದ್ರೆ ಕಾಲ, ಒಂದಿನ ಮೊಮ್ಮಗಳು ಬಂದ್ಬಿಟ್ಟು ತೊಡೆ ಮೇಲೆ ಕೂತ್ಕೋತಾಳೆ. ತಾತ ತಾತ ನಾನಿವತ್ತು ಸ್ಕೂಲಿಗೆ ಫಸ್ಟ್ ಗೊತ್ತಾ ನಿನಗೆ ಅಂತ ಹೇಳ್ತಾರೆ. ಹೌದಾ, ಯಾಕಪ್ಪ ಈ ಪ್ರೈಸ್ ಅಂದರೆ ಅವಳೇನು ಹೇಳ್ತಾಳೆ ಅಂದರೆ, ನನಗೆ ಈ ಪ್ರೈಸ್ ಬಂತು, ಯಾಕೆ ಬಂತು ಗೊತ್ತಾ, ನಾನು ಫಸ್ಟ್ ಪ್ರೈಸ್ ಗೆದ್ಬಿಟ್ಟೆ ಗೊತ್ತಾ ಅಂತೆಲ್ಲ ಹೇಳ್ತಾಳೆ. ಹೀಗೆ ಮಾತುಕತೆ ಆಗಬೇಕಾದ್ರೆ ಯಾಕೆ ಬಂತು, ಯಾಕೆ ನೀನು ಫಸ್ಟ್ ಪ್ರೈಸ್ ಬಂತು, ಏನು ಅಂಥದ್ದು ಮಾಡಿದೆ ನೀನು ಅಂತ ಮೊಮ್ಮಗಳಿಗೆ ಸಹಜವಾಗಿ ಕೇಳ್ತಾರೆ. ಆವಾಗ ತಾತ ನಾನಿವತ್ತು ಒಂದು ಚಿತ್ರ ಬಿಡಿಸಿದ್ದೀನಿ, ನನ್ನ ಚಿತ್ರಕಲೆಯಲ್ಲಿ ನಾನೇ ಫಸ್ಟ್ ಗೊತ್ತಾ ನಿನಗೆ ಅಂತ ಹೇಳಿದ್ರು. ಹೌದಾ, ನಿನ್ನ ಚಿತ್ರಕಲೆಯಲ್ಲಿ ನೀನೇ ಫಸ್ಟಾ, ಹಾಗಿದ್ರೆ ಆ ಚಿತ್ರ ಯಾವುದಮ್ಮ, ಯಾವ ಚಿತ್ರ ಬಿಡಿಸಿದ್ದೆ ನೀನು ಅಂತ ಕೇಳಿದಾಗ ಅವಳು ಬೇರೆ ಯಾವುದೂ ತೋರಿಸಲ್ಲ, ಗೋಡೆ ಮೇಲಿರೋ ಚಿತ್ರನೇ ನಾನು ಬಿಡಿಸಿರೋದು ತಾತ, ಅಷ್ಟು ಚೆನ್ನಾಗಿತ್ತು, ಎಲ್ರಿಗೂ ಇಷ್ಟ ಆಯಿತು, ಹಾಗಾಗಿ ನನಗೆ ಫಸ್ಟ್ ಪ್ರೈಸ್ ಕೊಟ್ಟರು. ಫಸ್ಟ್ ಪ್ರೈಸ್ ಫಸ್ಟೇ ಕೊಡೋದು ಅಷ್ಟೇ ಕೊಡೋದು ಅಷ್ಟೇ ಅಲ್ಲ ತಾತ, ನನಗೆ ಇನ್ನೊಂದು ಮಾತು ಕೂಡ ಹೇಳಿದ್ರು, ಏನು ಗೊತ್ತಾ, ವಯಸ್ಸಾದಾಗ ಅಂದರೆ ನಮ್ಮ ಅಪ್ಪ ಅಮ್ಮ ಮಕ್ಕಳನ್ನ ಯಾವ ಥರ ಜೋಪಾನ ಮಾಡ್ತಾರೋ ಅದೇ ಥರ ವಯಸ್ಸಾದಮೇಲೆ ನಮ್ಮ ಅಪ್ಪ ಅಮ್ಮಂಗೂ ಜೋಪಾನ ಮಾಡಬೇಕು, ಜೋಪಾನ ಮಾಡಿದ್ದಾರೆ ಅಂತ ನಮಗೆ ನಮ್ಮ ಅಪ್ಪ ಅಮ್ಮಂಗೆ ಕೂಡ ಒಂದೊಳ್ಳೆ ಸನ್ಮಾನ ಮಾಡಿದ್ರು, ಒಂದು ಒಳ್ಳೆ ಬಹುಮಾನ ನನಗೆ ಕೊಟ್ಟರು ಅಂತ ಹೇಳ್ತಾಳೆ ಮಗಳು. ಆವಾಗ ಅವ್ರಿಗೆ ಎಲ್ಲಿಲ್ದಿರೋ ನೋವು, ಸಂಕಟ ಮನಸ್ಸಲ್ಲಿ. ಯಾಕಂದರೆ ಆ ಹುಡುಗಿ ಈ ಚಿತ್ರ ಎಲ್ಲಿತ್ತು ಏನಿತ್ತು ಅಂತ ಸ್ಕೂಲಲ್ಲಿ ಕೇಳಿದಾಗ ಆ ಮೈಕಲ್ಲೇ ಹೇಳ್ಬಿಟ್ಟಿದ್ಲು ಆ ಹುಡುಗಿ, ಈ ಚಿತ್ರ ನನ್ನ ತಾತನು, ನನ್ನ ತಾತ ವಯಸ್ಸಾದಾಗ ಗೋಡೆ ಹಿಡ್ಕೊಂಡು ನಡಿಬೇಕಾದ್ರೆ ನನ್ನ ತಾತನ ಕೈ ಎಣ್ಣೆ ಜಿಡ್ಡನ್ನು ಗೋಡೆಗೆ ಅಂಟಿರೋ ಕಲೆ ಇದು, ಈ ಕಲೆನ ನಮ್ಮಪ್ಪ ಈ ಥರ ಮಾಡಿಸಿದ್ದಾರೆ, ನಮ್ಮಪ್ಪನ ತಾತಂದು ಇದು ಅಂತ ಹೇಳ್ಕೊಂಡಿರೋದಂತೆ. ಸೊ ಹಂಗಾಗಿ ಅದನ್ನು ಅವ್ರ ಅಪ್ಪನ ಮುಂದೆ, ಅವ್ರ ತಾತನ ಮುಂದೆ ಹುಡುಗಿ ಬಂದು ಹೇಳಿದಾಗ ಅವ್ರಿಗೆ ಎಲ್ಲೋ ಒಂದು ಕಡೆ ನೋವು, ಪಶ್ಚಾತ್ತಾಪ, ಏನಿದು ನನ್ನ ಅಪ್ಪನ ನಾನು ಹಂಗೆ ನೋಡ್ಕೊಳ್ಳಿಲ್ಲ, ನನ್ನ ಮಗ ತುಂಬ ಚೆನ್ನಾಗಿ ನೋಡಿಕೊಂಡ್ರು, ಬಟ್ ನಾನು ನೋಡ್ಕೊಳ್ಳಿಲ್ವಲ್ಲ, ನನ್ನಪ್ಪ ಇನ್ನೂ ಎಷ್ಟೋ ದಿನ ಇರ್ತಿದ್ರಲ್ವ, ನಾನು ತುಂಬಾ ಮಾತಾಡ್ಬಿಟ್ನ ಅವತ್ತು ನಮ್ಮಪ್ಪಗೆ ಅಂತೆಲ್ಲ ನೆನೆಸ್ಬಿಟ್ಟು ಸಿಕ್ಕಾಪಟ್ಟೆ ಹತ್ಬಿಡ್ತಾರೆ, ಕೊರಗ್ತಾರೆ. ಆ ಕೊರಗಲ್ಲೇ ಅವರು ಕೂಡ ಅಸುನೀಗ್ತಾರೆ. ಸೊ ಈ ಕತೆ ಇಷ್ಟೇ ಆಗಿತ್ತು. ನಿಮ್ಗೇನು ಅನ್ನಿಸ್ತು ಈ ಕತೆ ಬಗ್ಗೆ? ನನಗಂತೂ ಏನು ಅನ್ನಿಸ್ತು ಅನ್ನೋಕ್ಕಿಂತ ನಮ್ಮ ಸಮಾಜದಲ್ಲಿ ಇದೇ ಅಲ್ವಾ ನಡೀತಾ ಇರೋದು. ಎಲ್ಲೋ ಒಂದು ಕಡೆ ಇವರು ಭಾರ ಅನ್ಸ್ಬಿಟ್ಟು ನಾವು ಅನಾಥಾಶ್ರಮಕ್ಕೆ ಹಾಕ್ತೀವಿ, ಏನೋ ಒಂಥರ ಇದೆಲ್ಲ ಬೇಕಾ ಅನ್ಸ್ಬಿಡತ್ತಲ್ವ. ನಿಜ ತಾನೇ? ನಮ್ಮ ಮಕ್ಕಳನ್ನ ನಾವು ಹೇಗೆ ಜೋಪಾನ ಮಾಡ್ತೀವೋ ಇವಾಗ, ಹಾಗೆ ನಮ್ಮ ಮಕ್ಕಳು ನಾಳೆ ದಿನ ನಮಗೆ ವಯಸ್ಸಾದ ಕಾಲದಲ್ಲಿ ನಮ್ಗೆ ಜೋಪಾನ ಮಾಡಬೇಕಲ್ವ. ಅಂದರೆ ಈ ಸಮಾಜದಲ್ಲಿ ಹಾಗಿದ್ದಾಗ ಮಾತ್ರನೇ ಅನಿಸುತ್ತೆ ಯಾವುದೇ ವೃದ್ಧಾಶ್ರಮಗಳು ಇರಲ್ಲ ಅಂತ ಅಲ್ವಾ. ನನಗೆ ಈ ಥರ ಅನ್ನಿಸ್ತು, ನಿಮ್ಗೆ ಹೇಗೆ ಅನ್ನಿಸ್ತು? ನನಗಂತೂ ಈ ಕತೆ ಕೇಳಿ ಒಂದ್ಸಲ ಕಣ್ಣಲ್ಲಿ ನೀರು ಬಂದಿದೆ ಅನ್ನೋಕ್ಕಿಂತ ನಾನು ನಿಮ್ಗಳ ಮುಂದೆ ಈ ಕತೆ ಹೇಗಪ್ಪ ಹೇಳೋದು ಅಂತ ನನಗೆ ಅನಿಸ್ಬಿಡ್ತು. ಈ ಕತೆ ಹೇಳೋ ಬೇಡವೋ, ಇದನ್ನು ನಿಮ್ಮ ಮುಂದೆ ತಂದಿಡಕ್ಕೆ ನನ್ನ ಕೈಲಿ ಸಾಧ್ಯನಾ? ಯಾಕಂದರೆ ನಾನೆಲ್ಲೋ ಒಂದು ಕಡೆ ಮಾತಾಡ್ತೀನ ಅಥವಾ ಮಾತಾಡದೇ ಇರ್ತೀನ ಅನ್ನೋದೆಲ್ಲ ಗೊಂದಲಗಳು ನನ್ನಲ್ಲಿ ತುಂಬಾ ಇತ್ತು. ಹಾಗಾಗಿ ನನ್ನ ಕತೆ ತುಂಬ ಲೇಟಾಗಿ ತೊಗೊಂಬಂದೆ ಇದನ್ನು, ದಯವಿಟ್ಟು ಕ್ಷಮೆ ಇರಲಿ ನಾನು ಈ ವಿಡಿಯೋನ ಲೇಟಾಗಿ ತೊಗೊಂಬಂದಿದ್ದಕ್ಕೆ. ಆ್ಯಂಡ್ ನನ್ನ ಸಪೋರ್ಟ್, ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರಲಿ. ನಿಮ್ಮ ಸಪೋರ್ಟಿಂದನೇ ಪ್ರತಿಯೊಂದು ಕೂಡ ಸಾಧ್ಯ. ಇಲ್ಲಿವರೆಗೂ ನನ್ನನ್ನು ತೊಗೊಂಬಂದಿರೋದು ನೀವುಗಳೇ, ಅದಕ್ಕೆಲ್ಲ ನೀವುಗಳೇ ಕಾರಣ. ನಾನು ನನ್ನ ಒಂದು ಪೀಠಿಕೆಯಲ್ಲಿ ಕೂಡ ಬರೆದಿದ್ದೀನಿ, ಈ ಯೂಟ್ಯೂಬ್ ಬರೀ ನಂದಲ್ಲ, ನಿಮ್ಮದು, ನಿಮ್ಗಳದ್ದು, ನಿಮ್ಗಳಿಗೋಸ್ಕರ ನಾನು ಯೂಟ್ಯೂಬ್ನ ಮಾಡಿರೋದು ಅಂತ. ಈಗಲೂ ಮತ್ತೆ ಹೇಳ್ತಾ ಇದ್ದೀನಿ, ಅದೆಷ್ಟೋ ಜನರಿಗೆ ನೋವಿರುತ್ತೆ, ಕೆಲವೊಂದು ಹೇಳ್ಕೊಳಕ್ಕಾಗಲ್ಲ, ಕೆಲವೊಬ್ರ ಹತ್ರ ಹೇಳ್ಕೊಳ್ಬೋದು. ಯಾರಿಗೆ ಹೇಳ್ಕೊಳಕ್ಕಾಗಲ್ಲ ಅನ್ಸುತ್ತೋ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ ನೋವುಗಳ ಬಗ್ಗೆ ನನ್ನ ಜೊತೆ ಹಂಚ್ಕೊಳ್ಳಿ, ನಿಮ್ಮ ಜೊತೆ ನಾನು ಯಾವಾಗೂ ಇರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಯಾಕೆಂತಂದರೆ ನಾವು ಈ ಕತೆ ಮೂಲಕ ತಿಳ್ಕೊಳ್ಳೋದು ತುಂಬ ಇದೆ ಅಲ್ವಾ, ಅಪ್ಪ ಅಮ್ಮನ ಯಾವ ಥರ ನೋಡ್ಕೋಬೇಕು, ಅತ್ತೆ ಮಾವನ ಯಾವ ಥರ ನೋಡ್ಕೋಬೇಕು ಅನ್ನೋದು ನಿಜ ತಾನೇ. ಸೊ ಈ ಕತೆನ ಆದಷ್ಟು ಶೇರ್ ಮಾಡಿ, ಯಾಕೆಂದರೆ ಅವರು ಕೂಡ ತಮ್ಮ ಅಪ್ಪ ಅಮ್ಮನ ನೋಡ್ಕೊಳ್ಳೋಕ್ಕೆ ಒಂದು ಹೆಜ್ಜೆ ಮುಂದೆ ಬರಲಿ ಅನ್ನೋದಕ್ಕೋಸ್ಕರ.
ಈ ಒಂದು ವಿಡಿಯೋ. ಹಾಗಾಗಿ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.